ಬ್ರಹ್ಮಾಂಡವನ್ನು ತನ್ನೊಳಗೆ ಇಟ್ಕೊಂಡ ಆ ವೀರ ಬೇರೆ ಗ್ರಹದಲ್ಲಿ ಕೆಲಸದೊಂಥರ ಯಾಕೆ ಜೀವಿಸ್ತಿದ್ದ? ಟೈಟಾನ್ ಗ್ರಹದಲ್ಲಿ ಅಪರಿಚಿತನಾಗಿ ಬಂದವನನ್ನ ಜನರು ಯಾಕೆ ಗೇಲಿ ಮಾಡ್ತಿದ್ರು? ಆದ್ರೆ ಒಂದು ದಿನ ಅವನ ತಾಳ್ಮೆ ತಪ್ಪು ಹೋದಾಗ ಟೈಟಾನ್ ಗ್ರಹದಲ್ಲಿ ಹೊಸ ಅಧ್ಯಾಯವೊಂದು ಶುರುವಾಯ್ತು.
ನಿನ್ನೆ ಮೊನ್ನೆ ಬಂದ ನಿನ್ಗೆ ಇಷ್ಟೊಂದು ಶಕ್ತಿನ? ನೀನು ನನ್ ಅಹಂಕಾರ ಮುರಿಯೋದ್ರ ಬಗ್ಗೆ ಮಾತಾಡ್ತೀಯ? <laughs>
ಎಲ್ಲಿಂದ ಬರ್ತಾರೋ ಏನೋ ಬೀದಿ ಬಿಕಾರಿ.
ಯಾರ ಫೈಟಿಂಗ್ ಪವರ್ ಬಗ್ಗೆ ಮುಗ್ಧ ಇಷ್ಟು ಹೊತ್ತು ಮಾತಾಡ್ತಿದ್ಲೋ ಅವನ ಹೆಸರು ಶೌರ್ಯ. ಆತ ಟೈಟಾನ್ ಗ್ರಹದ ಕಾಡಿಗೆ ಹೊಸದಾಗಿ ಬಂದಿದ್ದಾನೆ. ಆದ್ರೆ ಇದು ಹೇಗೆ ಸಾಧ್ಯ? ಮುಗ್ಧ ಒಂಬತ್ತನೇ ಲೆವೆಲ್ನ ಯೋಧೆ, ಮತ್ತೆ ಶೌರ್ಯ ಅವಳನ್ನ ಹೇಗೆ ಸೋಲಿಸ್ತಾ? ಯಾಕಂದ್ರೆ ಶೌರ್ಯ ಇಲ್ಲಿ ತನಕ ಒಂದು ಬೇಟೆನೂ ಮಾಡಿಲ್ಲ, ಆದ್ರಿಂದ ಅವನ ಲೆವೆಲ್ ತುಂಬಾ ಲೋ ಇತ್ತು. ಶೌರ್ಯ ತನ್ನ ಫಸ್ಟ್ ಬೇಟೆಗೆ ಹೋದಾಗ ಅವನ ಕಣ್ಣಿಗೆ ಬಿಳಿ ನರಿಯೊಂದು ಬಿತ್ತು. ಅವನು ಬೇಗ ತನ್ನ ಕತ್ತಿಯನ್ನ ತೆಗೆದು ಅದರ ಕಾಲಿನ ಮೇಲೆ ದಾಳಿ ಮಾಡ್ದ. ಆದ್ರೆ ಅಲ್ಲೊಂದು ಶಾಕಿಂಗ್ ಇನ್ಸಿಡೆಂಟ್ ನಡೀತು. ಆ ನರಿ ಒಂದು ಹುಡುಗಿಯ ರೂಪಕ್ಕೆ ಚೇಂಜ್ ಆಯ್ತು. ಕತ್ತಿಯ ದಾಳಿಯಿಂದ ಅವಳಿಗೆ ನೋವಾಗಿ ಕಿರ್ಚುತ್ತಾ ಹೆಣ್ಣಿನ ರೂಪಕ್ಕೆ ಚೇಂಜ್ ಆದ್ಲು. ಅವಳು ಬೇರೆ ಯಾರು ಅಲ್ಲ, ಮುಗ್ಧ ಆಗಿದ್ಲು. ಶೌರ್ಯ ಕೈ ತಪ್ಪಿ ಈ ದಾಳಿ ಮಾಡ್ದ ಅಂತ ಎಲ್ರಿಗೂ ಗೊತ್ತಿತ್ತು. ಆದ್ರೆ ಮುಗ್ಧ ಅಹಂಕಾರದಿಂದ ಶೌರ್ಯನ್ ಮೇಲೆ ಕೆಟ್ಟ ಕೆಟ್ಟಾಗಿ ಬೈಯೋದಕ್ಕೆ ಶುರು ಮಾಡಿದ್ಲು. ಶೌರ್ಯ ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಯಂಗ್ ಹುಡುಗ. ಅವನ ತಂದೆಯ ಸಾವಿನ ನಂತರ ಅವನ ಚಿಕ್ಕಪ್ಪ ಮೋಸದಿಂದ ಅವನ ಮನೆಯನ್ನ ವಶಪಡಿಸ್ಕೊಂಡಿದ್ರು. ಅದನ್ನ ಬಿಡ್ಸೋಕೆ ಶೌರ್ಯ ಮೂರ್ ಕೋಟಿ ಕೊಡ್ಬೇಕಿತ್ತು. ಆದ್ರಿಂದ ತನ್ನ ತಂದೆಯ ಚೈಲ್ಡ್ಹುಡ್ ಫ್ರೆಂಡ್ ಡಾಕ್ಟರ್ ಥಾಮಸ್ ಅವರ ಹೆಲ್ಪ್ ನಿಂದ ಶೌರ್ಯ ಭೂಮಿಯಿಂದ ಲಕ್ಷಾಂತರ ಮೈಲುಗಳಷ್ಟು ದೂರದಲ್ಲಿರುವ ಟೈಟಾನ್ ಗ್ರಹಕ್ಕೆ ಹೋದ. ಅಂಡ್ ಫಸ್ಟ್ ಡೇನೆ ಅವನು ಟೈಟಾನ್ ಗ್ರಹದ ಶಕ್ತಿಶಾಲಿ ಯೋಧ ಮುಗ್ಧಳನ್ನ ನರಿ ಅಂತ ಭಾವಿಸಿ ತನ್ನ ಕತ್ತಿಯಿಂದ ದಾಳಿ ಮಾಡಿದ್ದ. ಮುಗ್ಧ ಶೌರ್ಯನನ್ನ ಅವಮಾನಿಸೋದ್ರಲ್ಲಿ ತನ್ನ ಲಿಮಿಟ್ ಮೀರಿದಾಗ ತಾನು ದುರ್ಬಲನಾದ್ರೂ ಕೂಡ ಶೌರ್ಯ ಅವಳಿಗೆ ಸವಾಲ್ ಹಾಕಿದ.
ಹಾಗಾದ್ರೆ ಸರಿ ಶೌರ್ಯ, ನಾನು ನಿನ್ ಚಾಲೆಂಜ್ ಒಪ್ಕೋತೀನಿ. ನಾನು ನನ್ನ ಸ್ವಂತ ಜನರನ್ನ ಕೂಡ ಫೈಟ್ ನಲ್ಲಿ ಬಿಡೋದಿಲ್ಲ. ಅಂಥದ್ರಲ್ಲಿ ನೀನೊಬ್ಬ ಅಪರಿಚಿತ. ಸೊ ದೇವ್ರ ಹತ್ರ ಬೇಡ್ಕೋ, ನಿನ್ ಸಾವು ಕೆಟ್ಟದಾಗಿರೋದು ಬೇಡ ಅಂತ.
ದೇವ್ರ ಮುಂದೆ ಎಲ್ರಿಗೂ ನ್ಯಾಯ ಸಿಗುತ್ತೆ ಮುಗ್ಧ. ನಾನ್ ತಪ್ಪು ಮಾಡಿಲ್ಲ ಅಂದ್ರೂ ನೀನ್ ನನ್ನನ್ನು ಅವಮಾನಿಸಿದ್ಯಾ ಅಂಡ್ ನನ್ನ ಪಾಲನೆಯ ಬಗ್ಗೆ ಪ್ರಶ್ನೆ ಹಾಕಿದ್ದೀಯಾ. ಇದ್ರ ಪರಿಣಾಮನ ನೀನ್ ಅನುಭವಿಸ್ತೀಯ. ನೀನು ಎಲ್ಲಿವರೆಗೆ ಟೈಟಾನ್ ನೆಲದ ಮೇಲೆ ಸೋತ್ ಬೀಳೋದಿಲ್ವೋ ಅಲ್ಲಿವರೆಗೂ ನನಗೆ ಸಮಾಧಾನ ಇಲ್ಲ.
ಕಾನ್ಫಿಡೆನ್ಸ್ ಆಗಿರೋದು ಒಳ್ಳೇದೆ, ಆದ್ರೆ ಓವರ್ ಕಾನ್ಫಿಡೆನ್ಸ್ ಸಾವಿಗೆ ಕಾರಣವಾಗುತ್ತೆ.
ಮುಗ್ಧ ಒಂದು ವಿಸಿಲ್ ಹಾಕಿದ್ಲು. ಅಷ್ಟರಲ್ಲಿ ಒಂದು ಬಿಳಿ ಬಣ್ಣದ ಕುದುರೆ ಅವಳ ಬಳಿ ಓಡ್ ಬಂತು. ಮುಗ್ಧ ತಕ್ಷಣ ಅದ್ರ ಮೇಲೆ ಕೂತು ಹೊರಟೋದ್ಲು. ಶೌರ್ಯ ಕೋಪದಲ್ಲಿ ನಿಂತ್ಕೊಂಡು ಅವಳನ್ನೇ ನೋಡ್ತಿದ್ದ. ಮುಗ್ಧ ಹೋದ್ಮೇಲೆ ಶೌರ್ಯನ ಸಿಟ್ಟು ತಣ್ಣಗಾಯ್ತು. ಶೌರ್ಯ ಅವನು ಮಾಡಿದ ತಪ್ಪನ್ನ ನೆನೆದು ಪಶ್ಚಾತ್ತಾಪ ಪಡ್ತಾ ತನ್ನಷ್ಟಕ್ಕೆ ತಾನೇ ಮಾತಾಡ್ತಾ ನಿಂತ.
ಅಯ್ಯೋ ಶೌರ್ಯ, ನೀನ್ ಯಾರ್ ಜೊತೆ ಮಾತಾಡ್ತಿದ್ಯಾ ಅಂತ ಯೋಚನೆ ಮಾಡ್ಬೇಕಿತ್ತು. ಫಸ್ಟ್ ಆಫ್ ಆಲ್, ನೀನು ಟೈಟಾನ್ ಗ್ರಹಕ್ಕೆ ಹೊಸಬ ಅಂಡ್ ಸಾಲ್ದು ಅಂತ ಬಂದ ತಕ್ಷಣ ನೀನು ಎನಿಮಿನ ಮಾಡ್ಕೊಂಡಿದ್ಯಾ. ಇಲ್ಲಿ ಸ್ವಲ್ಪ ಶಕ್ತಿ ಪಡೆಯೋಕೆ ಏಲಿಯನ್ಸ್ನ ಕೊಂದು ವರ್ಷಾನ್ಗಟ್ಲೆ ಹರಸಾಹಸ ಮಾಡ್ಬೇಕು. ಇಲ್ಲಿ ನಿನ್ನಂತ ಹೊಸಬ ಜೀವನದಲ್ಲಿ ಏಲಿಯನ್ನ ಬಿಡು, ಒಂದು ಇಲಿನ ಹಿಡಿಯೋಕು ತಾಕತ್ತಿಲ್ದೋನು ಎರಡು ತಿಂಗಳಲ್ಲಿ ಇಷ್ಟೆಲ್ಲ ಹೇಗ್ ಮಾಡೋದು? ಮಗನೇ ಶೌರ್ಯ, ನಿನಗಂತೂ ಇನ್ನು ಚಟ್ಟ ಕಟ್ಬೇಕಷ್ಟೇ.
ತನ್ನನ್ನ ತಾನು ಹೇಳ್ಕೊಂಡ ನಂತರ ಶೌರ್ಯ ದೇವ ಆಶ್ರಮದ ಕಡೆ ಹೋದ. ದೇವ ಆಶ್ರಮ ಭೂಮಿಯಿಂದ ಬಂದ ಜನರ ಬೇಸಾಗಿತ್ತು. ಅಲ್ಲಿ ಎಲ್ರಿಗೂ ರೂಮ್ ಅಲಾಟ್ ಮಾಡ್ತಿದ್ರು. ಶೌರ್ಯ ದೇವ ಆಶ್ರಮ ರೀಚ್ ಆದಾಗ ಅವನು ಶಾಕ್ ಆದ. ಯಾಕಂದ್ರೆ ಹೊರಗೆ ಗ್ರ್ಯಾಂಡ್ ಮಾಸ್ಟರ್ ಇಡೀ ದೇವ ಆಶ್ರಮದ ಜನರ ಜೊತೆ ನಿಂತಿದ್ರು. ಗ್ರ್ಯಾಂಡ್ ಮಾಸ್ಟರ್ ಇಡೀ ಟೈಟಾನ್ ಗ್ರಹದಲ್ಲಿ ಅತ್ಯಂತ ಶಕ್ತಿಶಾಲಿ ವ್ಯಕ್ತಿಗಳಲ್ಲಿ ಒಬ್ರು. ಅವರು ತಕ್ಷಣ ಹೇಳಿದ್ರು,
ಲೇ ಬೇಕೂಪ, ನನ್ ಲವ್ವರ್ ಮುಗ್ದಳ ಮೇಲೆ ನೀನೇ ತಾನೇ ಅಟ್ಯಾಕ್ ಮಾಡಿದ್ದು ಅಂಡ್ ಫೈಟ್ ಮಾಡೋಕೆ ಚಾಲೆಂಜ್ ಕೂಡ ಮಾಡಿದ್ಯಂತೆ. ಜೀವದ ಮೇಲೆ ಆಸೆ ಇಲ್ಲಾಂದ್ರೆ ಈಗ್ಲೇ ಹೇಳು, ನೀನು ಕುದ್ಕೆ ಕತ್ತರಿಸಿ ಫುಟ್ಬಾಲ್ ಮಾಡಿ ಹಾಕ್ತೀನಿ.
ನೀವು ನನ್ನನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಇನ್ ರಿಯಾಲಿಟಿ ವಿಷಯನೇ ಬೇರೆ.
ವಿಷಯ ಏನು ಅನ್ನೋದು ನನಗ್ ಬೇಕಾಗಿಲ್ಲ. ನಾನ್ ಬಯಸಿದ್ರೆ ಈಗ್ಲೇ ನಿಂಗೆ ಪಾಠ ಕಲಿಸ್ತೀನಿ. ಆದ್ರೆ ಆ ದೇವ ಆಶ್ರಮದ ಮುಂದೆ ಮುಗ್ಧ ನಿನ್ನನ್ನ ಹೊಡೆದುಳಿಸಿದಾಗ ಸಿಗೋ ಮಜಾನೇ ಬೇರೆ. ನೀನೊಬ್ಬ ಹುಡುಗಿ ಮುಂದೆ ಸೋತಾಗ. <laughs>
ಇಂಥ ಟೈಮ್ನಲ್ಲಿ ಏನ್ ಮಾತಾಡ್ಬೇಕಂತ ಶೌರ್ಯನಿಗೆ ತಿಳಿಲಿಲ್ಲ. ಅವನು ಸುಮ್ನೆ ತನ್ನ ರೂಮ್ ಕಡೆ ಹೊರಟ. ಅದೇ ಸಮಯಕ್ಕೆ ಗ್ರ್ಯಾಂಡ್ ಮಾಸ್ಟರ್ ಮತ್ತೆ ಹೇಳಿದ್ರು,
ಎಲ್ರೂ ಕಿವಿ ಕೊಟ್ಟು ಕೇಳಿ, ಯಾರಾದ್ರೂ ಈ ಹುಚ್ಚನಿಗೆ ಹೆಲ್ಪ್ ಮಾಡಿದ್ರೆ ಅಥವಾ ಅವನ ಜೊತೆ ಮಾತಾಡಕ್ಕೂ ಟ್ರೈ ಮಾಡಿದ್ರೆ ಅವ್ರು ನನ್ನ ಎನಿಮಿ ಆಗ್ತಾರೆ. ಅಂಡ್ ನಿಮ್ ಎಲ್ರಿಗೂ ಗೊತ್ತಿದೆ ಅಲ್ವಾ, ಟೈಟನ್ ಗ್ರಹದ ಜನರು ನನ್ನ ಎನಿಮಿ ಆಗೋದಕ್ಕಿಂತ ಸಾಯೋದೇ ಮೇಲು ಅಂತ ತಿಳ್ಕೊಂಡಿದ್ದಾರೆ ಅನ್ನೋದು ಗೊತ್ತಲ್ವಾ?
ಈಗ ತಾನೇನ್ ಮಾಡ್ಬೇಕಂತ ಶೌರ್ಯನಿಗೆ ಗೊತ್ತಾಗ್ತಿರ್ಲಿಲ್ಲ. ಇಡೀ ದೇವ್ ಆಶ್ರಮ ಶೌರ್ಯನಿಗೆ ತಿರುಗಿ ಬಿದ್ದಿತ್ತು. ಈಗ ಶೌರ್ಯ ಹೇಗಾದ್ರೂ ಮಾಡಿ ಏಲಿಯನ್ನ ಸೋಲ್ಸಿ ತನ್ನ ಪವರ್ ಹೆಚ್ಚು ಮಾಡ್ಬೇಕಿತ್ತು. ಸೊ that ಅವನು ಮುಗ್ಧಾ ಜೊತೆ ಫೈಟ್ ಮಾಡೋಕ್ಕಾಗುತ್ತೆ. ಆದ್ರಿಂದ ಶೌರ್ಯ ತನ್ನ ಕತ್ತಿ ಎತ್ಕೊಂಡು ಕಾಡಿನ ಕಡೆ ಹೋದ. ಕಾಡಿನ ದಾರಿಯಲ್ಲಿ ಶೌರ್ಯನಿಗೆ ಡಾಕ್ಟರ್ ಥಾಮಸ್ ಅವರ ಮಾತೆಲ್ಲ ನೆನಪಾಗ್ತಿತ್ತು.
ಶೌರ್ಯ, ನೀನು ಟೈಟಾನ್ ಗ್ರಹಕ್ಕೆ ಹೋಗ್ತಿದ್ಯಾ ಸರಿ, ಆದ್ರೆ ಒಂದ್ ವಿಷಯ ನೆನ್ಪಿಟ್ಕೋ. ಟೈಟಾನ್ ಗ್ರಹದಲ್ಲಿ ಫೋರ್ ಟೈಪ್ ಏಲಿಯನ್ಗಳಿವೆ. ಸಾಮಾನ್ಯ alien, primary alien, muted alien, ಪವಿತ್ರ ರಕ್ತ ಏಲಿಯನ್ಸ್. ಫಸ್ಟ್ ನೀನು ಸಾಮಾನ್ಯ ಮತ್ತು ಪ್ರೈಮರಿ ಏಲಿಯನ್ಸ್ನ ಮಾತ್ರ ಬೇಟೆ ಮಾಡು. ನಿನ್ನ ಶಕ್ತಿ ಹೆಚ್ಚಾದಂತೆ ನೀನು ಡೇಂಜರಸ್ ಏಲಿಯನ್ಸ್ನ ಬೇಟೆ ಮಾಡು. ಇದರಿಂದ ನಿನಗೆ ಡೆವಿಲ್ ಸೋಲ್ ಸಿಗತ್ತೆ ಅಂಡ್ ನೀನು ಏಲಿಯನ್ಸ್ನ ಆತ್ಮಗಳನ್ನ ಮಾರಾಟ ಮಾಡಿ ಹಣ ಕೂಡ ಸಂಪಾದಿಸಬಹುದು.
ಡಾಕ್ಟರ್ ಥಾಮಸ್ ಅವರ ಮಾತುಗಳನ್ನ ನೆನಪಿಸ್ಕೊಂಡ ನಂತರ ಶೌರ್ಯ ತನಗೆ ತಾನೇ ಹೇಳ್ಕೊಂಡ,
ನಾನು ಸಾಮಾನ್ಯ ಏಲಿಯನ್ಗಳನ್ನ ಮಾತ್ರ ಬೇಟೆ ಮಾಡಬೇಕು, ಯಾಕಂದ್ರೆ ಪ್ರೈಮರಿ, ಮ್ಯೂಟೆಡ್ ಅಥವಾ ಪವಿತ್ರ ರಕ್ತ ಏಲಿಯನ್ಸ್ ಸೂಪರ್ ಪವರ್ಫುಲ್ ಆಗಿರ್ತಾರೆ ಅಂಡ್ ಅವರನ್ನ ಬೇಟೆ ಮಾಡೋಕೆ ನಾನು ಪವರ್ಫುಲ್ ಆಗ್ಬೇಕು.
ಅದೇ ಸಮಯಕ್ಕೆ ಅಲ್ಲಿ ಪೊದೆಗಳ ಹಿಂದೆ ಏನೋ ಶಬ್ದ ಕೇಳ್ಬಂತು. ಶೌರ್ಯ ಒಂದು ಮರದ ಹಿಂದೆ ಅಡಗಿಕೊಂಡು ದಾಳಿ ಮಾಡೋಕೆ ತಯಾರಾದ. ಆಗ ಅಲ್ಲಿಂದ ಚಿನ್ನದ ಬಣ್ಣದ ಆಮೆಯೊಂದು ಹೊರಗೆ ಬಂತು. ಶೌರ್ಯ ಲೇಟ್ ಮಾಡ್ದೆ ಅದರ ಮೇಲೆ ತಕ್ಷಣ ದಾಳಿ ಮಾಡ್ದ. ಆದ್ರೆ ಆ ಆಮೆ ಶೌರ್ಯನ ದಾಳಿಯಿಂದ ಎಸ್ಕೇಪ್ ಆಗಿ ಸ್ವಲ್ಪ ಹೊತ್ತಲ್ಲೇ ದೊಡ್ಡ ಆಮೆಯಾಗಿ ಚೇಂಜ್ ಆಯ್ತು. ದೊಡ್ಡ ದೊಡ್ಡ ಹಲ್ಲು ಅಂಡ್ ದೊಡ್ಡ ಉಗುರುಗಳನ್ನು ಅದು ಹೊಂದಿತ್ತು.
ಇದು ಸಾಮಾನ್ಯ ಏಲಿಯನ್ ಅಂತ ನಾನು ಅನ್ಕೊಂಡೆ, ಆದ್ರೆ ಇದು ತುಂಬಾನೇ ಡೇಂಜರಸ್. ಇದನ್ನ ಕೊಲ್ಲೋದ್ ಬಿಟ್ಟು ಎದುರಿಸೋದು ತುಂಬಾನೇ ಕಷ್ಟ.
ಅಷ್ಟರಲ್ಲಿ ಚಿನ್ನದ ಆಮೆ ಶೌರ್ಯನ ಮೇಲೆ ದಾಳಿ ಮಾಡ್ತು. ಶೌರ್ಯ ನೆಲದ ಮೇಲೆ ಬಿದ್ದ್ಬಿಟ್ಟ. ಆಮೆ ತನ್ನ ಉಗುರುಗಳಿಂದ ಶೌರ್ಯನ ಎದೆ ಮೇಲೆ ದಾಳಿ ಮಾಡ್ತಿತ್ತು. ತಾನ್ ಸತ್ತೋಗ್ತೀನಿ ಅಂತ ಶೌರ್ಯ ತಿಳ್ಕೊಂಡ. ಆದ್ರೂ ತನ್ನೆಲ್ಲ ಶಕ್ತಿಯನ್ನ ಬಳಸಿ ಹೆಂಗೋ ಆಮೆಯನ್ನ ತನ್ನಿಂದ ದೂರ ಓಡಿಸಿ ತನ್ನ ಪ್ರಾಣ ಉಳಿಸ್ಕೊಳ್ಳೋಕೆ ದಟ್ಟ ಕಾಡಿನ ಕಡೆ ಓಡಿದ. ಅವನ ಹಿಂದೆ ಆಮೆಯು ಓಡ್ತಿತ್ತು. ಶೌರ್ಯ ತಕ್ಷಣ ಕಲ್ಲಿನ ಹಿಂದೆ ಅಡಗಿ ಕೂತ.
ನಾನ್ ಅಂದ್ಕೊಂಡಷ್ಟು ಇದು ಸುಲಭ ಅಲ್ಲ. ಈಗ ಈಗ ನನ್ನ ಜೀವಕ್ಕೆ ಅಪಾಯ ಬಂದಿದೆ.
ಶೌರ್ಯ ಕಣ್ಣು ಮುಚ್ಚಿದಾಗ ಅವನ ತಾಯಿ ಮತ್ತು ತಂಗಿಯ ಅಳೋ ಮುಖ ಅವನ ಕಣ್ಣ ಮುಂದೆ ಬಂದ್ವು. ಅವನು ತಕ್ಷಣ ಕಣ್ಣು ಓಪನ್ ಮಾಡ್ದ.
ನನಗೋಸ್ಕರ ಅಲ್ದಿದ್ರು ನನ್ನ ತಾಯಿ ಮತ್ತು ತಂಗಿಗಾಗಿ ನಾನು ಫೈಟ್ ಮಾಡ್ಲೇಬೇಕು. ಈ ಆಮೆನ ಹೇಗಾದ್ರೂ ಮಾಡಿ ಕೊಲ್ಲೇಬೇಕು.
ಶೌರ್ಯಂಗೆ ಇದ್ದಕ್ಕಿದ್ದಂತೆ ಶಕ್ತಿ ಬಂತು. ಅವನು ತನ್ನ ಕತ್ತಿಯನ್ನ ಬಿಗಿಯಾಗಿ ಹಿಡ್ಕೊಂಡ್ ತಿರುಗಿ ಆಮೆ ಇದ್ದ ಕಡೆ ನೋಡೋಕೆ ಶುರು ಮಾಡ್ದ. ಆಮೆ ಶೌರ್ಯನ ಮೇಲೆ ದಾಳಿ ಮಾಡಿದಾಗ ತನ್ನ ಕೈಯಲ್ಲಿದ್ದ ಕತ್ತಿಯಿಂದ ಶೌರ್ಯ ಆಮೆಯ ಕುತ್ತಿಗೆಯನ್ನ ಕತ್ತರಿಸಿದ. ತಕ್ಷಣ ಆಮೆ ಸತ್ತಿತು. ಆಗ ಶೌರ್ಯನ ಮುಂದೆ ನೀಲಿ ಬಣ್ಣದ ಟ್ರಾನ್ಸ್ಪರೆಂಟ್ ಸ್ಕ್ರೀನ್ ಬಂತು.
ಗೋಲ್ಡನ್ ಟಾರ್ಟೈಸ್ ಕೊಲ್ಲಲ್ಪಟ್ಟಿದೆ. ಝೀರೋ ಟು ಟೆನ್ ಜೀನ್ ಪಾಯಿಂಟ್ಗಳನ್ನು ಪಡೆಯಲು ಗೋಲ್ಡನ್ ಆಮೆಯ ಶಕ್ತಿಯನ್ನು ತೆಗೆದುಕೊಳ್ಳಿ.
ಶೌರ್ಯ ತನ್ನ ಶಕ್ತಿಯನ್ನು ಪಡೆದುಕೊಂಡ ತಕ್ಷಣ ಮತ್ತೊಂದು ವಾಯ್ಸ್ ಬಂತು.
ನೀವು ಸೆವೆನ್ ಜೀನ್ ಪಾಯಿಂಟ್ಗಳನ್ನ ಪಡೆದುಕೊಂಡಿದ್ದೀರಾ, ಜೊತೆಗೆ ಒಂದು ಚಿನ್ನದ ರಕ್ಷಾ ಕವಚ.
ಇದನ್ನ ಕೇಳಿ ಶೌರ್ಯ ಶಾಕ್ ಆದ. ಅವನ ಮುಂದೆ ಚಿನ್ನದ ಫೇಸ್ ಮಾಸ್ಕ್ ಕಾಣಿಸಿಕೊಂಡಿತು.
ಚಿನ್ನದ ಕವಚ? ಇದೇನಿದು?
ಶೌರ್ಯ ಆ ಮುಖವಾಡವನ್ನು ಮುಟ್ಟಿದ ತಕ್ಷಣ ಅವನ ಇಡೀ ದೇಹ ಚಿನ್ನದ ಬಣ್ಣದ ರಕ್ಷಾ ಕವಚದಿಂದ ಮುಚ್ಚಲ್ಪಟ್ಟಿತು. ಅದನ್ನ ಹಾಕಿದ ಮೇಲೆ ಶೌರ್ಯನ್ಗೆ ತನ್ನಲ್ಲಿ ಏನೋ ಶಕ್ತಿ ಇರೋದು ಫೀಲ್ ಆಯ್ತು. ತನ್ನ ಶಕ್ತಿ ಪರೀಕ್ಷೆ ಮಾಡೋಕೆ ಆತ ತನ್ನೆಲ್ಲ ಶಕ್ತಿಯಿಂದ ಒಂದು ಮರಕ್ಕೆ ಹೊಡೆದನು. ಆ ಮರದಿಂದ ದೊಡ್ಡ ಬಿರುಕು ಮೂಡಿತು. ಶೌರ್ಯ ಅಲ್ಲಿಂದ ಹೊರಟಾಗ ಒಂದು ವಾಯ್ಸ್ ಅವನಿಗೆ ಕೇಳಿಸ್ತು.
ನಿನ್ನ ಮುಖವಾಡದ ಹಿಂದೆ ನಿನ್ನ ಗುರುತು ಅಡಗಿರೋ ತನಕ ಮಾತ್ರ ಈ ಚಿನ್ನದ ರಕ್ಷಾ ಕವಚ ಶಕ್ತಿ ಇರುತ್ತೆ.
ಶೌರ್ಯನಿಗೆ ರಕ್ಷಾ ಕವಚವಿದೆ ಅಂತ ಯಾರಿಗೂ ಹೇಳ್ಬಾರ್ದು ಅಂತ ಗೊತ್ತಾಯ್ತು. ಶೌರ್ಯನಿಗೆ ತುಂಬಾ ಖುಷಿಯಾಗಿತ್ತು, ಯಾಕಂದ್ರೆ ಫಸ್ಟ್ ಬೇಟೆಯಲ್ಲೇ ಅವನಿಗೆ ತುಂಬಾ ಪವರ್ಫುಲ್ ಶಕ್ತಿ ಸಿಕ್ಕಿತ್ತು.
ಶೌರ್ಯ, ನೀನ್ ನನ್ ಗ್ಯಾಂಗ್ ಸೇರ್ತೀಯಾ? ನೀನ್ ಬಂದ್ರೆ ನಮ್ ಗ್ಯಾಂಗ್ ಸೂಪರ್ ಪವರ್ಫುಲ್ ಆಗುತ್ತೆ.
ಮುಗ್ಧ ಯಾರನ್ನ ಅವಳು ಕೊಲ್ತೀನಂತ ಚಾಲೆಂಜ್ ಹಾಕಿದ್ಲು, ಅವನನ್ನ ಅವಳು ಯಾಕೆ ತನ್ನ ಗ್ಯಾಂಗ್ಗೆ ಸೇರ್ಸೋಕೆ ಬಯಸ್ತಿದ್ಲು? ಗೋಕ್ರು ಶೌರ್ಯನ ಕಸ್ಟಡಿಯಿಂದ ತಪ್ಪಿಸ್ಕೊಂಡು ಆತನ ರಿಯಾಲಿಟಿ ಎಲ್ರ ಮುಂದೆ ಹೇಳಿದಾಗ ಏನಾಗ್ಬೋದು? ಅಷ್ಟಕ್ಕೂ ಬ್ಲಾಕ್ ಕ್ರಿಸ್ಟಲ್ ನ ಶಕ್ತಿಗಳು ಏನು? ಶೌರ್ಯನೇ ಡಾಲರ್ ಅನ್ನೋ ಸತ್ಯ ಎಲ್ರ ಮುಂದೆ ಬಂದಾಗ ಏನಾಗುತ್ತದೆ? ಈಗ ನೀವು pocket FM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಶೌರ್ಯ ಅನ್ನೋ ಅದ್ಭುತ ಕಥೆಯನ್ನ.